ನಮ್ಮ ಅಮ್ಮಂದು ಬ್ಲೂ ಕಲರ್ ಸ್ಯಾರಿ ಇತ್ತಲ್ಲ ಜೋಶಿತಾ, ಅದು ಕಳ್ದೋಗೈತೆ. ಎಷ್ಟು ಹುಡುಕಿದ್ರು ಸಿಗ್ತಾನೇ ಇಲ್ಲ. ಎಷ್ಟು ಹುಡುಕ್ತೇವೆ ಗೊತ್ತಾ? ಮಮ್ಮಿನೂ ಹುಡುಕಿದ್ರು, ನಾನು ಹುಡುಕ್ದೆ, ಸಿಗಲೇ ಇಲ್ಲ.
ಮನೇಲೆ ತಾನೇ ಇಟ್ಟಿರ್ತೀಯಾ? ನೋಡು, ಕಾಲು ಬಂದು ನಡ್ಕೊಂಡು ಹೋಗುತ್ತೆ ಏನೋ ಅದಕ್ಕೆ.
ನನ್ಗೆ ಯಾಕೋ ಮೊನ್ನೆ ನನ್ನ ಫ್ರೆಂಡು ನಮ್ಮ ಮನೆಗೆ ಇಂಪನ ಬಂದಿದ್ಲಲ್ವ, ಅವಳ ಮೇಲೆ ಏನು ಡೌಟ್ ಆಗ್ತೈತೆ ನನಗೆ.
ಫ್ರೆಂಡ್ ಮೇಲೆ ಯಾಕೆ ಡೌಟ್ ಪಡ್ತಿದ್ಯಾ? ಏನೇ ನೀನು?
ಫ್ರೆಂಡೇ ಆದರೂ ಯಾಕೋ ಡೌಟು.
ಸುಮ್ಮನಿರೆ, ಇಂಪನ ಬರ್ತಿದ್ದಾಳೆ, ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊತಾಳೆ.
ಹಾಯ್.
ಹಾಯ್.
ಚೆನ್ನಾಗಿ ಕಾಣಿಸ್ತಿದ್ಯಾ?
ಹ್ಞೂ, ಚೆನ್ನಾಗಿ ಕಾಣಿಸ್ತಿದೆ.
ಹ್ಞೂ, ಕಾಣಿಸ್ತಿದೆ ಚೆನ್ನಾಗಿ.
ಯಾಕೆ ಒಂಥರ ಹೇಳ್ತಿದ್ಯಾ? ಏನಾಯಿತು?
ಹೌದು, ಈ ಸ್ಯಾರಿನ ಎಲ್ಲಿ ತಗೊಂಡಿದ್ದು?
ಎಲ್ಲಿ ತಗೊಂಡಿರ್ತಾಳೆ? ಅಂಗಡಿಯಲ್ಲೇ ತಗೊಂಡಿರ್ತಾಳೆ.
ಅಲ್ಲ ಕಣೆ, ಸೇಮ್ ಸ್ಯಾರಿನೇ ಮಿಸ್ ಆಗಿರೋದು ನನ್ನ ಹತ್ರ.
ಮಿಸ್ ಆಗಿರೋದಾ? ಏನು ಹೇಳ್ತಿದ್ಯಾ?
ಹ್ಞೂ ಕಣೆ, ಈ ಥರ ಸೇಮ್ ಸ್ಯಾರಿ ಇತ್ತು, ಅದು ಮಿಸ್ ಆಗಿದೆ ಈಗ.
ಯಾಕೆ ಮರ್ತೋಗ್ಬಿಟ್ಟಿದ್ಯಾ ನೀನು? ಏನಾಯಿತು?
ಏನಾಯಿತು ಅಂದರೆ, ಏಯ್, ಇದೇ ಸ್ಯಾರಿ ಕಣೆ, ಇದೇ ಸ್ಯಾರಿ ಜೋಶಿತಾ. ಹಾಗಾದರೆ ಇದು ನಮ್ಮದೇ ಸೇಮ್ ಸ್ಯಾರಿ.
ಹೌದಾ? ಏನು ಹೇಳ್ತಿದ್ಯಾ?
ಹ್ಞೂ ಕಣೆ, ಇದು ನಮ್ಮದೇ ಸ್ಯಾರಿ.
ಯಾರಿಲ್ಲ ಅಂದಿದ್ದು? ಈ ಸ್ಯಾರಿ ನಿಂದೆ.
ನೋಡ್ದ, ಹಾಗಾದರೆ ನಾನು ಹೇಳ್ದೆ ತಾನೇ ಇದೇ ಸ್ಯಾರಿ ಅಂತ ಹೇಳ್ಬಿಟ್ಟು.
ಹಂಗಾದ್ರೆ ನೀನೇನೆ ಎತ್ಕೊಂಡು ಹೋಗಿದ್ದು?
ನಾನು ಯಾಕೆ ಎತ್ಕೊಂಡು ಹೋಗ್ಲಿ? ಇವಳೇ ಅವಳ ಕೈಯಿಂದ ನಮ್ಗೆ ಕೊಟ್ಟಿದ್ದು.
ಮತ್ತೆ ಯಾಕೆ ಮಿಸ್ ಆಗ್ತಿದೆ ಅಂತ ಹೇಳ್ದೆ?
ಹೌದಾ, ನಾನು ಕೊಟ್ನಾ?
ಹ್ಞೂ ಕಣೆ.
ಯಾವಾಗಲೇ?
ನಾನು ಅವತ್ತು ಈ ಸ್ಯಾರಿ ತುಂಬ ಚೆನ್ನಾಗಿದೆ ಅಂದಿದ್ದಕ್ಕೆ ನೀನು ಈ ಸ್ಯಾರಿನ ಗಿಫ್ಟ್ ಮಾಡಿಬಿಟ್ಟಲ್ಲೇ.
ಹೌದಾ, ನಾನೇನ ಮಾಡಿದ್ದು?
ಯಾಕೆ ಮೆಂಟ್ಲು ಗಿಂಟ್ಲು ಆಗೋಗಿದೆ ನಿಂಗೆ?
ಹೇಯ್, ನನ್ನ ಯಾಕೆ ಮೆಂಟಲ್ ಅಂತೀಯಾ? ನಾನು ಸರಿಗೆ ಇದ್ದೀನಿ.
ಏ, ಇವಳು ಸರಿನೇ ಇದ್ದಾಳೆ, ಎಲ್ಲೋ ಮರ್ತೋಗಿರ್ಬೇಕಷ್ಟೆ.
ಹೇಯ್, ನಾನೇನು ಮರ್ತೋಗಿಲ್ಲ. ಸರಿ ಬಿಡಿ, ಆ ವಿಷಯ ಆಯ್ತು, ಇಲ್ಲಿಗೆ ಬಿಡಿ. ನನಗೆ ಮನೆಗೆ ಟೈಮ್ ಆಗ್ತಿದೆ, ಸ್ವಲ್ಪ ಕೆಲಸ ಇದೆ, ಹೊರಡ್ತೀನಿ. ಬಾಯ್ ಬಾಯ್.
ಬಾಯ್ ಬಾಯ್. ಏ ಹೌದು ಕಣೆ, ಇವಳಿಗೆ ಮರುವು ಕಾಯಿಲೆ ಇದೆ. ಅವ್ರ ಮನೇಲಿ ಟ್ರೀಟ್ಮೆಂಟ್ ಕೊಡಿಸ್ತಿದ್ದಾರೆ ಇವಾಗ.
ಹೌದಾ, ನಿಜನಾ?
ಹ್ಞೂ ಕಣೆ.
ಆದರೂ ನೀನು ಅವಳನ್ನ ಬಿಟ್ಕೊಟ್ಟಿಲ್ವಲ್ಲ, ನೀನು ಗ್ರೇಟ್.
ಎಷ್ಟಾದರೂ ಫ್ರೆಂಡ್ಸ್ ತಾನೇ. ಸರಿ ಬಾ ಹೋಗೋಣ.